ಕೇಂದ್ರ ಸರ್ಕಾರ ಇವತ್ತು ವಂದೇ ಮಾತರಂ ಗೀತೆಯನ್ನು ಜನಗಣಮನ ಅಧಿನಾಯಕ ಜಯ ಹೇ ರಾಷ್ಟ್ರಗೀತೆಯ ಸರಿಸಮಾನವಾಗಿ ವಂದೇ ಮಾತರಂಗೂ ಗೌರವ ಕೊಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಿದೆ. ಭಾರತೀಯ ಜನತಾ ಪಾರ್ಟಿ ಇದನ್ನು ತುಂಬು ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದೆ. ವಂದೇ ಮಾತರಂ ಅಂತಕ್ಕಂಥ ಗೀತೆ ಇದು ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಎಬ್ಬಿಸಿರ್ತಕ್ಕಂಥ, ಬ್ರಿಟಿಷರ ನಿದ್ರೆಗೆಡಿಸಿದಂತಹ, ಬಂಗಾಳ ವಿಭಜನೆಯಾದಂಥ ಸಂದರ್ಭದಲ್ಲಿ ಬಂಗಾಳದನ್ನ ಬಂಗಾಳವನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಹೋರಾಟದ ರಣಗೀತೆಯಾಗಿತ್ತು ವಂದೇ ಮಾತರಂ. ವಂದೇ ಮಾತರಮ್ಮನ್ನ ರಚನೆ ಮಾಡಿರ್ತಕ್ಕಂಥವರು ಬಂಕಿಮಚಂದ್ರ ಚಟರ್ಜಿ. ಬಹುಶಃ ಸಾವಿರದ ಎಂಟುನೂರ ಎಪ್ಪತ್ತು ಎಪ್ಪತ್ತೈದರ ಈ ಸಾಲಿನಲ್ಲಿ ರಚನೆಯಾಗಿರ್ತಕ್ಕಂಥ ಈ ಗೀತೆಯನ್ನ ಸಾವಿರದ ಎಂಟುನೂರ ತೊಂಬತ್ತಾರು ನಮ್ಮ ಮಹಾನ್ ಸಾಹಿತಿ, ನಮ್ಮ ದೇಶದ ಮಹಾನ್ ಸಾಹಿ ಸಾಹಿತಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಮೊದಲನೇ ಬಾರಿ ವಂದೇ ಮಾತರಂ ಗೀತೆಯನ್ನ ಹಾಡಿದ್ರು. ಈ ವಂದೇ ಮಾತರಂ ಗೀತೆಗೆ ಬಹಳ ದೊಡ್ಡ ಇತಿಹಾಸ ಇದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಕ್ರಾಂತಿ ಗೀತೆಯಾಗಿತ್ತು ವಂದೇ ಮಾತರಂ. ಈ ವಂದೇ ಮಾತರಂ ನಮ್ಮ ದೇಶದ ಐಕ್ಯತೆಯನ್ನು ಮೂಡಿಸಿರ್ತಕ್ಕಂಥದ್ರಲ್ಲಿ, ಸ್ವಾತಂತ್ರ್ಯವನ್ನು ತಂದುಕೊಡ್ತಕ್ಕಂಥದ್ರಲ್ಲಿ, ದೇಶಭಕ್ತಿಯನ್ನ ನಿರ್ಮಾಣ ಮಾಡಿರುವಂಥದ್ರಲ್ಲಿ, ಯುವಕರಲ್ಲಿ ಸ್ಫೂರ್ತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಮಹಾನ್ ಗೀತೆ ವಂದೇ ಮಾತರಂ. ಈ ಗೀತೆಯನ್ನ ಕೇಂದ್ರ ಸರ್ಕಾರ ಇವತ್ತು ರಾಷ್ಟ್ರಗೀತೆಯಾಗಿರ್ತಕ್ಕಂಥ ಜನಗಣಮನ ಅಧಿನಾಯಕ ಜಯ ಹೇ ಈ ಗೀತೆಗೆ ಸರಿಸಮಾನವಾಗಿ ಗೌರವವನ್ನು ಕೊಡಬೇಕು ಅಂತೇಳಿ ಏನು ಆದೇಶವನ್ನು ಹೊರಡಿಸಿದೆ. ಈ ವಂದೇ ಮಾತರಂಗೆ ಇವತ್ತು ಒಂದು ನೂರ ಐವತ್ತು ವರ್ಷಗಳು ತುಂಬಿವೆ. ಈ ಒಂದು ನೂರ ಐವತ್ತು ವರ್ಷಗಳು ತುಂಬಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವಂದೇ ಮಾತರಂ ಗೀತೆಗೆ ಈ ಒಂದು ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ದೇಶಕ್ಕೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮತ್ತು ವಂದೇ ಮಾತರಂನ ಮಹಾನತೆ ಗಹನತೆಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥವ್ರಿಗೆ ಇದೊಂದು ಒಳ್ಳೆಯ ಸುದ್ದಿಯಾಗಿದೆ, ಒಳ್ಳೆಯ ಒಂದು ಆದೇಶವಾಗಿದೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದೆ.